ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಯಜಮಾನ ಮತ್ತೆ ರಾಮಾಚಾರಿ ಎರಡು ಸೀರಿಯಲ್ ಮಿಲನವನ್ನ ನೋಡ್ಕೊಬರೋಣ. ಇನ್ನು ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಅನಿತಾಗೆ ಅವರಮ್ಮ ಹೇಳ್ತಿರ್ತಾರೆ, ಅನಿ ನೀನು ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಗೊತ್ತಾಯ್ತಾ? ಯಾಕೆ ಕೂತಿದ್ಯಾ? ಎದ್ದೇಳು, ಅರಶಿನ ಶಾಸ್ತ್ರಕ್ಕೆ ಟೈಮ್ ಆಯಿತು, ಅಲ್ಲೆಲ್ಲ ರೆಡಿ ಆಗಿದೆ, ನೀನು ನೋಡಿದ್ರೆ ಹಿಂಗೆ ಕೂತಿದ್ಯಲ್ಲ ಅಂತ ಹೇಳ್ತಾರೆ. ಯಾವ ಅರಶಿನ ಶಾಸ್ತ್ರ, ಯಾವ ಶಾಸ್ತ್ರ ನಮ್ಮ? ಆಲ್ರೆಡಿ ನನಗೆ ಮುಗ್ದೋಗಿದೆ, ನನಗೆ ಇದು ನಡೀತಿರೋದು ಎರಡನೇ ಸಲ ಆಯಿತಾ, ನನಗೆ ಈ ಯಾವ ಶಾಸ್ತ್ರ ಸಂಪ್ರದಾಯದಲ್ಲಿ ಕೂಡ ನಂಗೆ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ಆಗ ಅವ್ರ ತಂದೆ ಬರ್ತಾರೆ, ಯಾಕೆ ಹೇಳ್ತೀಯಮ್ಮ ಮದುವೆ ಅಂತ ಅಂದಮೇಲೆ ಈ ಶಾಸ್ತ್ರ ಸಂಪ್ರದಾಯಗಳೆಲ್ಲ ಮಾಡಿದ್ರೇನೆ ಮದುವೆ ಅನ್ನೋದಕ್ಕೆ ಒಂದು ಅರ್ಥ ಬರೋದು. ಛೇ, ನನಗೆ ಈ ಮದುವೆ ಶಾಸ್ತ್ರದಲ್ಲಿ ನನಗೆ ಯಾವುದರಲ್ಲೂ ಇಂಟ್ರೆಸ್ಟ್ ಇಲ್ಲ. ಈಗ ಆಲ್ರೆಡಿ ನನಗೆ ಶಾಸ್ತ್ರ ಎಲ್ಲ ಮುಗ್ದೋಗಿದೆ, ಏನಿದ್ರು ತಾಳಿ ಕಟ್ಟಿಸ್ಕೊಳ್ಳೋದು ಅಷ್ಟೇ ನನಗೆ ಬಾಕಿ ಇರೋದು. ಡ್ಯಾಡಿ ನನಗೆ ಫೋರ್ಸ್ ಮಾಡಬೇಡಿ ಅಂತ ಹೇಳ್ತಿರ್ತಾರೆ. ಅನಿತಾ ಇದೆಲ್ಲ ಯಾಕೆ ಹೀಗೆ ಮಾತಾಡ್ತಿದ್ಯಾ ನೀನು, ಇದೆಲ್ಲ ನಡೆದ್ರೇ ಒಂದು ಮದುವೆ ಅನ್ನಿಸ್ಕೊಳ್ಳೋದು ಅಂತ ಮಿಥುನ್ ಕೂಡ ಹೇಳ್ತಿರ್ತಾರೆ. ಅಣ್ಣ ನೋಡು, ನನಗೆ ಈ ಮದುವೆಲೆಲ್ಲ ಅನಿ ನೀನು ಈ ಮದುವೆ ಮುಗಿಯೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರೋದನ್ನ ಕಳಿ, ಯಾರ ಮೇಲೂ ಕೂಡ ಕೋಪ ಮಾಡ್ಕೊಳ್ಳೋದು ಎಲ್ಲ ಮಾಡೋಕೆ ಹೋಗ್ಬೇಡ, ಆ ಮನೆಯವ್ರ ವಿರುದ್ಧವಾಗಿ ನೀನು ಮಾತಾಡೋಕೆ ಹೋಗ್ಬೇಡ. ನಮಗೆ ಈ ಮದುವೆ ಒಂದು ಮುಗಿದ್ರೆ ಸಾಕಾಯ್ತೆ ಆಯ್ತು, ನನಗೆ ಹೆಂಗಿರಬೇಕು ಅಂತ ನನಗೆ ಗೊತ್ತು ಅಣ್ಣ. ಮದುವೆ ಆಗೋವರೆಗೂ ನಾನು ಎಷ್ಟು ತಾಳ್ಮೆಯಿಂದ ಇರ್ತೀನಿ ಅನ್ನೋದು ಮಾತ್ರ ನನಗೆ ಗೊತ್ತಿದೆ. ನಾನು ಎಲ್ಲಿ ಹೇಗೆ ನಡ್ಕೋಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆ ಮನೆಗೆ ಹೋದ್ಮೇಲೆ ಏನಿದ್ರು ನಂದೇ ನಡಿಬೇಕು, ನಂದೇ ಎಲ್ಲ ಆಗಬೇಕು ಅಂತ ಅಂತಿರ್ತಾಳೆ. ಇನ್ನೊಂದು ಕಡೆ ರಾಘು ದೇವ್ರ ಹತ್ರ ಬೇಡ್ಕೊತಿರ್ತಾನೆ, ದೇವ್ರೇ ನನ್ನ ಕುಟುಂಬಕ್ಕೋಸ್ಕರ ನಾನು ಮದುವೆ ಆಗ್ತಿದ್ದೀನಿ, ಯಾವುದೇ ರೀತಿ ಯಾವುದೇ ತೊಂದರೆಗಳನ್ನ ಕೊಡಬೇಡ ಅಂತ ಕೇಳ್ತಿರ್ತಾರೆ ರಾಘು. ಅದೇಗಾಗುತ್ತೆ, ತೊಂದರೆ ಮಾಡಳೇ ಈ ಮನೆಗೆ ಬರ್ತಿರ್ಬೇಕಾದ್ರೆ ಅದೇಗೆ ದೇವರು ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾರೆ. ಅಣ್ಣ ನಿನ್ಗೀಗಲೂ ಕೂಡ ಕೊನೆ ಅವಕಾಶ ಇದೆ, ಸ್ವಲ್ಪ ಯೋಚನೆ ಮಾಡು, ನಿನ್ನ ತಲೆ ಮೇಲೆ ನೀನೇ ಕಲ್ಲ ಹಾಕೋಬೇಡ. ಈ ಮದುವೆ ಆದರೆ ನಿನ್ನ ಬಾಳಲ್ಲಿ ಯಾವತ್ತೂ ಕೂಡ ನೀನು ಚೆನ್ನಾಗಿರಲ್ಲ ಕಣೋ ಅಂತ ಅರ್ಥ ಮಾಡ್ಕೊತಿರ್ತಾರೆ. ನಾನು ಆ ಮನೆಗೆ ಹೋದ್ಮೇಲೆ ನಂದೇ ಅಧಿಕಾರ ನಡಿಬೇಕು, ನನ್ನ ಹೇಳ್ದಾಗೆ ಆ ಮನೇನ ನಡೆಸ್ಕೋತೀನಿ ಅಂತ ಹೇಳ್ತಿರ್ತಾರೆ. ಅನಿ ಇದೆಲ್ಲ ಬೇಡ, ರಾಘವೇಂದ್ರ ಅವರು ಈಗ ಆಲ್ರೆಡಿ ನಿನಗೆ ಹೇಳಿದರೆ ಹೇಗಿರಬೇಕು ಏನು ಅಂತ ಅಂತ ಹೇಳ್ತಾರೆ. ಏನೋ ಗೊತ್ತಿಲ್ಲದಲೇ ಏನೋ ತಪ್ಪು ಮಾಡ್ದಾಳೆ, ತಪ್ಪು ಮಾಡಿದಾಳೆ ದೊಡ್ಡಪ್ಪ, ಅದಕ್ಕೋಸ್ಕರ ತ ಒಂದ್ಸಲ ತಪ್ಪು ಮಾಡಿದ್ಮೇಲೆ ನಾವು ಬುದ್ಧಿ ಹೇಳಿದ್ದೀವಲ್ಲ ಅರ್ಥ ಮಾಡ್ಕೋತಾಳೆ, ಅವ್ರು ಏನೇ ಎಷ್ಟೇ ಹೇಳಿದ್ರು ಪರವಾಗಿಲ್ಲ, ನಾನು ಹೆಂಗಿರ್ಬೇಕು ಹಂಗೆ ಇರೋದು ಅಂತ ಅನಿತಾ ಇನ್ನೊಂದು ಕಡೆ ಹೇಳ್ತಿರ್ತಾರೆ. ರಾಘು ಯಾಕೆ ಅನಿತಾ ಅವರು ಝಾನ್ಸಿ ಅವರು ಬದಲಾಗ್ಲಿಲ್ವಾ, ಎಷ್ಟು ಅಹಂಕಾರ ತುಂಬಿದ್ರು ಅಂತ ಹೇಳ್ತಾರೆ. ನನ್ನಲ್ಲಿ ಅಹಂಕಾರ ಕೊಬ್ಬು ಅನ್ನೋದು ಹೆಚ್ಚಾಗೇ ಇದೆ, ಅವ್ರು ಎಲ್ಲರಿಗೂ ತಕ್ಕ ಪಾಠ ಕಲಿಸೇ ಕಲಿಸ್ತೀನಿ ಅಂತ ಹೇಳ್ತಾರೆ. ಅದಕ್ಕೆಗೆ ಅವ್ರನ್ನ ಓಡಿಸ್ಬೇಡಿ ಅಣ್ಣ ಅಂತ ಸಂಗೀತ ಹೇಳ್ತಿರ್ತಾರೆ. ಅದಕ್ಕೆಗೆ ಅಹಂಕಾರ ಇತ್ತು, ಆದರೆ ದುರಾಸೆ ಇರಲಿಲ್ಲ. ಅವಳು ದುರಾಸೆ ತುಂಬಿದ ಹೆಂಗ್ಸೋಣ, ಈ ಮನೆಗೆ ಬಂದರೆ ಯಾವುದೇ ಕಾರಣಕ್ಕೂ ನಾವು ಯಾರು ಕೂಡ ಚೆನ್ನಾಗಿರಲ್ಲ, ಅರ್ಥ ಮಾಡ್ಕೊ ಅಂತ ಗಣಪ ಅವ್ರ ದೊಡ್ಡಪ್ಪನೂ ಕೂಡ ಹೇಳ್ತಿರ್ತಾರೆ. ಇಲ್ಲ ದೊಡ್ಡಪ್ಪ, ಈ ವಿಷಯದಲ್ಲಿ ಯಾರೇ ಏನು ಹೇಳಿದ್ರು ನಾನು ಬದಲಾಗಲ್ಲ. ಹೌದು, ಅನಿತಾ ಇನ್ನೊಂದು ಕಡೆ, ಹೌದು ನಾನು ಯಾವುದೇ ಕಾರಣಕ್ಕೂ ಏನೇ ಮಾಡಿದ್ರು ಬದಲಾಗಲ್ಲ, ಆ ಮುದುಕಿ ನನ್ನಿಂದನೇ ಸಾರಿನ ಕೇಳಿಸ್ಕೊಂಡ್ಲು, ಅವಳನ್ನ ಫಸ್ಟು ಆ ಮನೆಯಿಂದ ಆಚೆ ಆಗ್ತೀನಿ ನಾನು ಅಂತ ಹೇಳ್ತಿರ್ತಾರೆ. ಹೌದು ಅಣ್ಣ, ಅನಿತಾ ಸಂಗೀತ ಇನ್ನೊಂದು ಕಡೆ ಹೇಳ್ತಿರ್ತಾರೆ, ಹೌದು ಅಣ್ಣ ಈ ಮದುವೆ ಆಗದೆ ಆದಮೇಲೆ ನಾವೆಲ್ಲರೂ ಕೂಡ ಹೊರಗಡೆ ಹೋಗಲೇಬೇಕು ಅಂತ ಹೇಳ್ತಿರ್ತಾರೆ. ಏನು ಹೇಳ್ತಿದ್ಯಾ ಸಂಗೀತ ಅಂತ ಹೇಳ್ತಾರೆ. ಹೌದು, ನಾನು ನಿಮ್ಮ ಮನೆಗೆ ಹೋದ್ಮೇಲೆ ಫಸ್ಟ್ ಕೆಲಸ ಮಾಡೋದೆ ಆ ಮುದುಕಿನ ಆಚೆಗೆ ಹಾಕೋದು ಅಂತ ಮಾತಾಡ್ತಿರ್ತಾಳೆ. ಇನ್ನೊಂದು ಕಡೆ ಝಾನ್ಸಿ ಬೇಜಾರಾಗಿ ಹಾಗೆ ನಿಂತಿರ್ತಾಳೆ. ಸಂಪತ್ ಕುಮಾರ್ ಅವ್ರು ಬರ್ತಾರೆ. ಯಾಕಮ್ಮ ಹಿಂಗೆ ನಿಂತ್ಬಿಟ್ಟಿದ್ಯಾ, ಏನಾಯಿತು? ಏನೂ ಇಲ್ಲ ತಾತ, ಸುಮ್ಮನೆ ಹಾಗೆ ನಿಂತಿದ್ದೀನಿ ಅಂತ ಹೇಳ್ತಾರೆ. ಏನು ರಾಘುನ ನೆನ್ಸ್ಕೊತಿದ್ಯಾ? ಅದೆಲ್ಲ ಮುಗ್ದೋಗಿರೋದು ತಾತ, ಅದನ್ನು ನೆನ್ಸ್ಕೊಂಡು ಏನು ಪ್ರಯೋಜನ ಹೇಳಿ? ಮನ್ಸನ್ನ ಇಷ್ಟೊಂದು ಗಟ್ಟಿ ಮಾಡ್ಕೋಬೇಡಮ್ಮ, ಆಯಿತಾ? ಮನಸ್ಸಲ್ಲಿ ನೀನು ಎಷ್ಟು ಕಹಿ ತುಂಬ್ಕೊಂಡಿದ್ಯಾ ಅನ್ನೋದು ನನಗೆ ಗೊತ್ತು, ಆದರೂ ಕೂಡ ನಿನ್ನ ಮೇಲ್ನೋಟಕ್ಕೆ ಮಾತಾಡ್ತಿದ್ಯಾ ಅನ್ನೋದು ನನಗೆ ಗೊತ್ತು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ತುಳಸಿ ಬರ್ತಾರೆ. ಅದಕ್ಕೆ ಹೇಳಿದ್ದು ಅಪ್ಪ, ಯಾವತ್ತೂ ಮನಸ್ಸನ್ನ ಖಾಲಿ ಬಿಡಬಾರ್ದು, ಆದಷ್ಟು ಬೇಗ ಜಂಟಿ ಆಗಬೇಕು, ಅದಕ್ಕೋಸ್ಕರ ನನ್ನ ಪ್ರಣವ್ ಜೊತೆ ಮದುವೆ ಮಾಡಿದರೆ ಎಲ್ಲ ಕೂಡ ಸರಿಯಾಗುತ್ತೆ. ನಾನು ನಿಮಗೆ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ನನ್ನ ಮಗ ಯಾವುದೇ ಕಾರಣಕ್ಕೂ ಝಾನ್ಸಿನ ದೂರಲ್ಲ, ತುಂಬ ಚೆನ್ನಾಗಿ ನೋಡ್ಕೋತಾನೆ, ಮನಸ್ಸು ಖಾಲಿ ಖಾಲಿ ಬಿಡಬಾರ್ದು, ಆದಷ್ಟು ಬೇಗ ಮದುವೆ ಮಾಡಿಬಿಡೋಣ ಅಂತ ಹೇಳ್ತಿರ್ತಾರೆ. ಆಗ ಝಾನ್ಸಿ ಇದ್ದಳು, ಅತ್ತೆ ನಾನು ನಿಮಗೆ ಮದುವೆ ವಿಷಯ ಮಾತಾಡಬೇಡಿ ಅಂತ ಅವತ್ತೇನೆ ಹೇಳಿದ್ದೀನಿ, ಇದೇ ಲಾಸ್ಟು, ಮದುವೆ ಅನ್ನೋದು ನನಗೆ ಸಂಬಂಧಪಟ್ಟಿದ್ದು, ನೀನು ಯಾವುದೇ ಕಾರಣಕ್ಕೂ ನೀವಿದ್ದಲ್ಲಿ ಮೂಗು ತೋರ್ಸೋಕ್ಕೆ ಬರಬೇಡಿ, ನನ್ನ ಇಷ್ಟ ನನ್ನ ಮದುವೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ತುಳಸಿ ಆಯ್ತು ಸುಮ್ಮನಿರು, ಅವಳ ಪಾಡಿಗೆ ಅವಳು ಬಿಟ್ಬಿಡು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರಾಯ್ ಮತ್ತು ಅಡುಗೆ ಮಾಡೋರೆಲ್ಲರೂ ಕೂಡ ಮಾತಾಡ್ತಿರ್ತಾರೆ. ನೋಡಿದ್ರ ಝಾನ್ಸಿ ಮೇಡಮ್ ಮನಸ್ಸಲ್ಲಿ ಈಗಲೂ ಕೂಡ ರಾಘು ಸರೇ ತುಂಬಿದ್ದಾರೆ, ಅವ್ರಿಗೆ ರಾಘು ಸರ್ ಮದುವೆ ಆಗೋದು ಇಷ್ಟ ಇಲ್ಲ ಅಂತ ಹೇಳ್ತಿರ್ತಾರೆ. ಆಗ ರಾಯ್ ಹೇಳ್ತಾನೆ, ಹೌದು ಮೇಡಮ್ಗೆ ಕೂಡ ಇದಿಷ್ಟ ಇಲ್ಲ, ಇಲ್ಲಿವರೆಗೂ ಅವ್ರು ಆಟ ಆಡಿದ್ರು, ಇನ್ಮೇಲೆ ನಾನು ಆಟ ಆಡ್ತೀನಿ ಅಂತ ಅಂತಿರ್ತಾರೆ. ಹೊರಗಡೆ ಬಂದು ರಾಘು ಹಾಗೆ ಯೋಚನೆ ಮಾಡ್ತಿರ್ತಾರೆ. ಏನಪ್ಪ ಯೋಚನೆ ಮಾಡ್ತಿದ್ಯಾ ಇನ್ನೂ, ದಯವಿಟ್ಟು ಈ ಮದುವೆ ಹೇಗಾದರೂ ಮಾಡಿ ನಿಲ್ಸೋಕ್ಕೆ ಯೋಚನೆ ಮಾಡು, ಎಲ್ಲರೂ ಯಾಕೆ ಹೀಗೆ ಆಡ್ತಿದ್ದೀರಾ, ನಾವೆಲ್ಲರೂ ತುದಿಗೆ ಬಂದು ನಿಂತಿದ್ದೀವಿ, ಈಗ ಮದುವೆ ಮಾಡಿ ನಿಲ್ಲಿಸು ಅಂತ ಅಂದರೆ ನಾವು ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಿರ್ತಾರೆ. ಈಗೇನು ಮಾಡ್ದಲೇ ಅಂತಹ ಪರಿಸ್ಥಿತಿಯಲ್ಲಿ ಬಂದಿದೆ, ನಾನು ಕುಟುಂಬಕ್ಕೋಸ್ಕರ ಮದುವೆ ಆದೆ, ನೀವು ಈ ಕುಟುಂಬನೇ ಹೊಡಿತಿದ್ಯಲ್ಲ, ಅವಳು ಬರೋದೇ ನಮ್ಮನ್ನ ಆಚೆ ಕಳ್ಸೋಕ್ಕೆ ಅಂತ ಬರ್ತಿದ್ದಾಳೆ, ನಾನು ನಿಮಗೆ ವಿಷಯ ಹೇಳ್ಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೂ ಕೂಡ ಮನಸ್ಸು ತಡಿಲ್ಲ, ಹೇಳ್ತಾ ಇದ್ದೀನಿ. ಅವಳಂಥ ಹುಳನ ನಾವು ಮನೆ ಒಳಗೆ ಬಿಟ್ಕೊಂಡ್ರೆ ನಮಗೆ ಇನ್ನೊಂದು ಆಪತ್ತು ಇಲ್ಲ, ಸ್ವಲ್ಪ ಯೋಚನೆ ಮಾಡಿ ಅಣ್ಣ ಅಂತ ಸಂಗೀತನೂ ಹೇಳ್ತಿರ್ತಾರೆ. ಯೋಚನೆ ಮಾಡೋದು ಇದರಲ್ಲಿ ಏನೂ ಇಲ್ಲ ಅಂತ ಹೇಳ್ತಾರೆ. ಸ್ವಲ್ಪ ನಾವು ಹೇಳ್ದಾಗ ಕೇಳು ಅಂತ ಅವ್ರ ದೊಡ್ಡಪ್ಪ ಹೇಳ್ತಿರ್ತಾರೆ. ಏನು ಮಾಡಬೇಕು ಹೇಳಿ ದೊಡ್ಡಪ್ಪ, ಆಯಿತು ಈ ಮದುವೆ ನಿಲ್ಲಿಸ್ಬೇಕು ಅಂದರೆ ಅಂತ ಹೇಳ್ತಾರೆ. ಆಗ ಒಂದು ಪ್ಲ್ಯಾನ್ನ ಹೇಳ್ತಿರ್ತಾರೆ. ಅಯ್ಯೋ ಇಲ್ಲ ಇಲ್ಲ ಬೇಡಪ್ಪ, ಆ ಪ್ಲ್ಯಾನೆಲ್ಲ ಬೇಡ, ಅದೆಲ್ಲ ಆಗದಿರೋ ಕೆಲಸ, ದಯವಿಟ್ಟು ಈ ವಿಷಯದ ಬಗ್ಗೆ ನೀವು ಇಲ್ಲೇ ಮಾತಾಡೋದನ್ನು ಇಲ್ಲೇ ನಿಲ್ಲಿಸ್ಬಿಡಿ, ಮುಂದಿನ ಕೆಲಸ ಏನಿದೆ ಅದನ್ನು ಮಾತ್ರ ನೋಡೋಣ, ದಯವಿಟ್ಟು ಈ ಮದುವೆ ಒಂದು ನಿಲ್ಸೋದು ಬಿಟ್ಬಿಡಿ, ನಾವು ತುದಿಗೆ ಬಂದು ನಿಂತಿದ್ದೀವಿ ಆಲ್ರೆಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ರಾಘು ಹೊರಟೋಗ್ತಾನೆ. ನಂತರದಲ್ಲಿ ರಾಮಾಚಾರಿ ರೆಡಿ ಆಗ್ತಿರ್ತಾನೆ. ರಾಮಾಚಾರಿ ಮತ್ತು ಮುರಾರಿ, ನಾನು ಹೋಗ್ಬಿಟ್ಟು ಬರ್ತೀನಿ ಮೇಡಮ್ ಅಂತ ಹೇಳ್ತಾರೆ. ರಾಮಾಚಾರಿ, ನೀನು ಹೋಗ್ಲೇಬೇಕಾ? ಹೌದು, ನನ್ನ ಪೌರೋಹಿತ್ಯ ಅವತ್ತು ಕೋರ್ಸ್ ವಹಿಸ್ಕೊಂಡ್ಮೇಲೆ ನಾನು ಆ ಕೆಲಸ ಮಾಡಲೇಬೇಕು ಮೇಡಮ್, ಅದು ನನ್ನ ಧರ್ಮ, ನನ್ನ ಕರ್ತವ್ಯ ಅಂತ ಹೇಳ್ತಾರೆ. ನನಗೂ ಇಷ್ಟ ಇಲ್ಲ ಅವರಿಬ್ಬರು ಮದುವೆ ಆಗೋದು. ನನ್ನ ತಂಗಿಯಾಗಿ ಝಾನ್ಸಿನ ಕಾಪಾಡೋದು, ನನ್ನ ಫ್ರೆಂಡಾಗಿ ರಾಘುನ ಕಾಪಾಡಬೇಕು ನನ್ನ ಕರ್ತವ್ಯ. ಆದರೂ ಕೂಡ ನಾನು ಮಾಡ್ತಾ ಇರೋವಂಥ ಪೌರೋಹಿತ್ಯಕ್ಕೆ ನಾನು ಒಳ್ಳೇದು ಮಾಡಲೇಬೇಕು. ನೋಡೋಣ, ಆ ಭಗವಂತ ಇನ್ನೂ ಏನೇನು ಆಟ ಆಡಿಸ್ತಾನೆ ಅನ್ನೋದನ್ನು ನೋಡೋಣ. ಆದರೂ ನಾವು ಧೈರ್ಯವಾಗೇ ಇರೋಣ, ಧೈರ್ಯವಾಗಿ ಮುಂದುವರ್ಸೋಣ. ಏನು ನಡೆಯುತ್ತೋ ಏನು ನಡೆಸುತ್ತೋ ಅದನ್ನು ನಾವು ನಡೆಸ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಹೌದು, ಅದಕ್ಕೆ ಆ ಭಗವಂತ ಆಡಿಸ್ದಂಗೆ ನಾವು ನಡಿಬೇಕಷ್ಟೇ, ನೀವು ಧೈರ್ಯವಾಗಿರಿ ಮೇಡಮ್, ಈ ಮದುವೆ ನಿಂತೇ ನಿಂತುತ್ತೆ ಅಂತ ಅಂತಿರ್ತಾರೆ. ಇನ್ನೊಂದು ಕಡೆ ರಾಯ್ ಒಬ್ಬ ರೌಡಿಗೆ ಕಾಲ್ ಮಾಡ್ತಾನೆ. ಆ ರೌಡಿ ಕೈ ತೆಗೆದ್ರೆ, ಕಾಲು ತೆಗೆದ್ರೆ, ತಲೆ ತೆಗೆದ್ರೆ ಅಂತ ಇಷ್ಟು ಲಿಷ್ಟ ಹೇಳ್ತಿರ್ತಾರೆ. ನನಗೆ ಅದೆಲ್ಲ ಬೇಡ, ನಾನು ಹೇಳಿದ ಕೆಲಸನ ನೀನು ಮಾಡು ಅಷ್ಟೇ ಸಾಕು. ನಾನೊಂದು ಲೊಕೇಶನ್ ಹೇಳ್ತೀನಿ, ನಾನು ಹೇಳ್ದಂಗೆ ನೀನು ಮಾಡು, ಅಡ್ರೆಸ್ ಕಳಿಸ್ತೀನಿ ಅಂತ ಹೇಳ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು ಅಂತ ಹೇಳ್ತಾನೆ ರಾಯ್. ಆಯಿತು ಸರ್, ಮಿಸ್ ಆಗಲ್ಲ, ನೀವು ಹೇಳಿದ ರೀತಿಯೇ ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅನಿತಾ ಮದುವೆ ಮಂಟಪಕ್ಕೆ ಬರ್ತಾ ಇರ್ತಾರೆ. ಅವರ ಅಮ್ಮ, ಅವರಪ್ಪ, ಅವರ ಅಣ್ಣ ಎಲ್ಲರೂ ಬರ್ತಿರ್ತಾರೆ. ಅನಿ, ಈ ಮದುವೆ ಮಂಟಪಕ್ಕೆ ನಾವಿದು ಎರಡನೇ ಸಲ ಬರ್ತಿದ್ದೀವಿ, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಬಾರ್ದು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಲ್ಲಮ್ಮ, ಅಂದ್ಕೊಂಡಂಗೆ ಹಾಗೆ ಆಗುತ್ತೆ ಅಂತ ಹೇಳ್ತಾನೆ ಮಿಥುನ್. ಹೌದು, ಅನಿತಾ ಒಬ್ಳು ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಈ ಮದುವೆ ಹಾಗೇ ಆಗುತ್ತೆ, ಇವಳ ಥರ ತಾಳ್ಮೆ ಕೆಟ್ಟಾದರೆ ಈ ಮದುವೆನೂ ಕೂಡ ಎಲ್ಲ ನಿಲ್ಲುತ್ತೆ ಅಂತ. ಹಣ ಈಗೆಲ್ಲ ಹೇಳ್ಬೇಡ, ಈ ಸರಿ ಮದುವೆ ನಡೆದೇ ನೆಡುತ್ತೆ, ಯಾವುದೇ ಕಾರಣಕ್ಕೂ ನಾನು ನಿಲ್ಲಕ್ಕೆ ಬಿಡಲ್ಲ, ಆಯಿತಾ? ಏನೇ ಆದರೂ ನಾನು ಇದು ನಾನು ನಿಂತಿಕೊಂಡು ನಾನು ಹಠ ಮಾಡ್ತಿರೋದು ಮದುವೆ ಇದು ಹಾಗೇ ಆಗುತ್ತೆ, ನೀವ್ಯಾರು ಏನು ಹೆದರ್ಕೋಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅನಿತಾ ಹೊರಟೋಗ್ತಾಳೆ. ಆಗ ಅವ್ರ ತಂದೆ ಬಂದಿರೋರ್ನೆಲ್ಲ ಮಾತಾಡ್ಸು ಮಿಥುನ್ ಅಂತ ಹೇಳ್ಬಿಟ್ಟು ಸರಿ ಆಯಿತು ಅಂದ್ಬಿಟ್ಟು ಅವರಿಬ್ಬರು ಕೂಡ ಅಲ್ಲೇ ಹಾಗೆ ಹೋಗ್ತಾರೆ. ಇನ್ನೊಂದು ಕಡೆ ಎಲ್ಲ ನೆಂಟರುಗಳು ಕೂಡ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ರಾಘು ಅವ್ರ ಮನೇಲಿ ಎಲ್ಲ ಕೂಡ ಪ್ಯಾಕಿಂಗ್ ಆಗ್ತಿರುತ್ತೆ. ಆಗ ಅಜ್ಜಿ ಮತ್ತು ಗಣಪ ಅವ್ರ ಹೆಂಡ್ತಿ, ನೀನು ಯಾಕೆ ಹಿಂಗೆ ಕೂತಿದ್ಯಾ, ನನಗೂ ಕೂಡ ಇಷ್ಟ ಇಲ್ಲ, ಈ ಮದುವೆ ಇಲ್ಲೇ ನಿಂತೋದ್ರೆ ಸಾಕು ಅಂತ ಅನಿಸ್ಬಿಟ್ಟಿದೆ ಅತ್ತೆ ಅಂತ ಹೇಳ್ತಾರೆ. ಆಗ ಮಂಜುಳಾ ಅವರು ಬೇಗ ಬೇಗ ಬನ್ನಿ ಅಂತ ಹೇಳ್ತಾರೆ. ಹೇ ಸಂಗೀತ, ಯಾಕೆ ಕೂತಿದ್ಯಾ, ಬಾ ಅಂತ ಹೇಳ್ತಾರೆ. ಸಡಗರ ಸಂಭ್ರಮದಿಂದ ಮದುವೆ ಮಾಡಿದರೆ ಇಷ್ಟ, ನನಗಿದು ಇಷ್ಟನೇ ಇಲ್ಲ, ಇರಲಿ ನಿನಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಆಟೋದಲ್ಲಿ ಹೋಗ್ತಿರ್ತಾರೆ ರಾಘು ಮತ್ತು ಗಣಪ, ದೊಡ್ಡಪ್ಪ, ತರುಣ್ ಎಲ್ಲರೂ ಕೂಡ. ಇನ್ನೊಂದ್ಸಲ ಯೋಚನೆ ಮಾಡೋ, ಅರ್ಥ ಮಾಡ್ಕೊಳ್ಳೋ, ಹೀಗೆ ನಾವು ತುದಿಗೆ ಬಂದು ನಿಂತಿದ್ವಿ, ಏನು ಮಾಡೋಕ್ಕಾಗಲ್ಲ, ಸುಮ್ಮನಿರಿ ಅಂತ ಹೇಳ್ತಾರೆ. ರಾಯ್ ಫೋನ್ ಮಾಡ್ತಾನೆ, ಮದುವೆ ಎಲ್ಲ ನಿಲ್ಸಕ್ಕೆ ರೆಡಿ ಮಾಡಿದ್ಯಾ? ಹೌದು, ಅವ್ರ ಮನೆಯಿಂದ ಹೊರಟಂತಹ ಎಲ್ಲರೂ ಕೂಡ ನಾನು ಫಾಲೋ ಮಾಡಿದ್ದೀನಿ, ಆಲ್ರೆಡಿ ಕೆಲಸ ಮಾಡ್ತಿದ್ದಾರೆ, ಅಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಿದ್ದಾರೆ, ನೀವೇನು ಹೆದರ್ಕೋಬೇಡಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ತರುಣ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ, ಈಗಲಾದರೂ ನೀನು ಮನಸ್ಸನ್ನ ಚೇಂಜ್ ಮಾಡು ಅಂತ ಮಾತಾಡ್ತಿರ್ತಾರೆ. ಅದೇ ಟೈಮ್ಗೆ ಒಂದು ಆ ಕಡೆಯಿಂದ ದೊಡ್ಡ ಟಿ ಟಿ ಗಾಡಿ ಬಂದುಬಿಟ್ಟು ಡ್ಯಾಶ್ ಹೊಡ್ಬಿಡುತ್ತೆ, ಆಕ್ಸಿಡೆಂಟ್ ಆಗುತ್ತೆ. ಆಗ ಮಂಜುಳಾ ಕೇಳ್ತಾಳೆ ಮಂಜುಳನ ಪಲ್ಲವಿ. ಎಲ್ಲೋದ್ರು ಇವರಿಬ್ರು, ಅಣ್ಣ ಎಲ್ಲಿ ಅಂತ ಕೇಳ್ತಾರೆ, ದೊಡ್ಡಪ್ಪ ಎಲ್ಲಿ ಅಂತ ಕೇಳ್ತಾರೆ. ಏನೋ ಬ್ಯಾಚುಲರ್ ಪಾರ್ಟಿ ಅಂತ ಹೋಗಿದ್ದಾರೆ ಅಂತ ಹೇಳ್ತಾರೆ. ದೊಡ್ಡಪ್ಪ ಯಾಕೆ ಹೋಗಿದ್ದಾರೆ, ತಡೀರಿ ಫೋನ್ ಮಾಡ್ತೀನಿ ಬರಳ್ಳಿ ಅಂತ ಹೇಳ್ಬಿಟ್ಟು ಫೋನ್ನ ಮಾಡ್ತಾರೆ ಗಣಪಂಗೆ. ಹಾಂ ಪಲ್ಲವಿ ಪಲ್ಲವಿ ಅಂತ ಗಾಬರಿಯಾಗಿ ಮಾತಾಡ್ತಾರೆ. ಯಾಕೆ ದೊಡ್ಡಪ್ಪ ಏನಾಯಿತು ಅಂತ ಕೇಳ್ತಾರೆ. ನೀನು ಸ್ವಲ್ಪ ಧೈರ್ಯ ಕೆಡಬೇಡಮ್ಮ, ಧೈರ್ಯವಾಗಿರು, ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಹಿಂಗೆ ರಾಘುಗೆ ಟ್ರೀಟ್ಮೆಂಟ್ ತೊಗೊಂಡು ನಾವು ಕಲ್ಯಾಣ ಮಂಟಪಕ್ಕೆ ಬರ್ತೀವಿ, ನೀವು ಹೋಗಿರಿ ಅಂತ ಹೇಳ್ತಾರೆ. ಏನು ಆಕ್ಸಿಡೆಂಟಾ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.